ಯಾಕಂದ್ರೆ ಈ ಸರ್ಕಾರ ಎಷ್ಟು ದಿನ ಇರ್ತತೋ ಗೊತ್ತಿಲ್ಲ. ಅವ್ರ ಪಾರ್ಟಿ ಹೇಳೋ ಹೇಳೋ ರೀತಿ ಸಿ ಎಮ್ಮು ಇನ್ನೇನು ಈ ಒಂದು ಒಂದು ಹತ್ತು ಹದಿನೈದು ದಿನದಲ್ಲಿ ಸಿ ಎಮ್ಮನು ಬದಲಾವಣೆ ಆಗ್ಬೋದು ಅಂತ ಅವ್ರ ಪಾರ್ಟಿಯಲ್ಲೇ ದೊಡ್ಡ ರೂಮರ್ಸು. ಆಗಲೇ ಯಾರ್ಯಾರು ಯಾವ್ಯಾವ ಗ್ಯಾಂಗು ಅನ್ನೋದು ಅವಾಗೆ ಲೆಕ್ಕ ಹಾಕ್ತಾ ಇದ್ದಾರೆ. ಎಮ್ ಎಲ್ ಎಗಳು ಯಾರ್ಯಾರು ಎಮ್ ಎಲ್ ಎ ಎಷ್ಟೆಷ್ಟು ಜನ ಸೇರ್ತಾರೆ ನಮ್ಮ ಜೊತೆ ಅಂತೇಳಿ ಲೆಕ್ಕ ಹಾಕ್ತಾ ಇರುವಂಥ ಪರಿಸ್ಥಿತಿ ಇದು ಕರ್ನಾಟಕದ ವಾತಾವರಣ. ಜನ ಕೇಳ್ತಾ ಇದ್ದಾರೆ, ಅಲ್ಲಪ್ಪ ನಾನು ಹಳ್ಳಿಗಳಲ್ಲೂ ಮೊನ್ನೆ ಹೋದಾಗ ಕೇಳಿದ್ರು ಜನ, ಹದಿನಾರು ತಿಂಗಳಾಯ್ತು ನಾವೇನೋ ಕಾಂಗ್ರೆಸ್ ಬಂದರೆ ಏನೋ ನಮಗೆ ಅಭಿವೃದ್ಧಿ ಮಾಡ್ತಾರೆ ಅಂತ ನಾವು ತಿಳ್ಕೊಂಡಿದ್ರಿ, ಏನೂ ಅಭಿವೃದ್ಧಿ ಮಾಡಲಿಲ್ಲ, ಈ ಸರ್ಕಾರ ತೊಲಗೋಗ್ಲಿ ಅಂತ ಜನ ಅಂತ ಇದ್ರು. ಆ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ನಿರ್ಮಾಣ ಆಗಿರೋದು ದುರ್ದೈವ ಅಂತ ಅನ್ಸುತ್ತೆ. ಇನ್ನಾದರೂ ಸರ್ಕಾರ ಎಚ್ಚೆತ್ಕೊಂಡು ಜಿಲ್ಲಾ ಎಲ್ಲ ಜಿಲ್ಲಾ ಮಂತ್ರಿಗಳು ಬರೀ ಡಿನ್ನರ್ ಮೀಟಿಂಗು ಬ್ರೇಕ್ಫಾಸ್ಟ್ ಮೀಟಿಂಗಲ್ಲೇ ಇದ್ದಾರೆ ಎಲ್ಲ ಮಂತ್ರಿಗಳು. ಒಬ್ಬರು ಕೂಡ ಜಿಲ್ಲೆಗಳಿಗೋಗಿ ತಾಲೂಕುಗಳಿಗೋಗಿ ಅಭಿವೃದ್ಧಿ ಮಾಡಲಿಲ್ಲ, ಒಂದು ಇನ್ಸ್ಪೆಕ್ಷನ್ ಮಾಡ್ತಾ ಇಲ್ಲ ಯಾರೂ. ಕೆಲವು ಕಡೆ ಮಳೆ ಬಂದಿದೆ, ಇನ್ನು ಕಡೆ ಮಳೆ ಬರ್ದಿರ ರಾಗಿ ಎಲ್ಲ ಒಣಗೋಗ್ತಾ ಇದೆ ಕೆಲವು ಕಡೆ ಎಲ್ಲ. ಎಲ್ಲಾದ್ರೂ ಹೋಗಿದ್ದೀರಾ ಮಂತ್ರಿಗಳು ನೀವು? ರಾಗಿ ಒಣಗೋಗಿರೋ ಕಡೆ ಹೋಗಿದ್ದೀರಾ? ಮಳೆ ಜಾಸ್ತಿ ಆಗಿರೋ ಕಡೆ ಹೋಗಿದ್ದೀರಾ? ಎಲ್ಲೂ ಹೋಗ್ತಾನೆ ಇಲ್ಲ, ಹಣನೂ ಬಿಡುಗಡೆ ಮಾಡ್ತಾ ಇಲ್ಲ. ಒಂಥರ ಇವತ್ತು ರಾಜ್ಯ ಒಂದು ತ್ರಿಶಂಕು ಸ್ಥಿತಿಯಲ್ಲಿ ರಾಜ್ಯ ಇದೆ ಇವತ್ತು. ಅಧಿಕಾರಿಗಳೆಲ್ಲ ಮಲಗಿದ್ದಾರೆ, ಎಲ್ಲರೂ ಅಧಿಕಾರಿಗಳು ಮಲ್ಕೊಂಡಿದ್ದಾರೆ, ಯಾರು ಅವ್ರಿಗೇನು ಕೆಲಸ ಇಲ್ಲ ಅಧಿಕಾರಿಗಳಿಗೆ. ಯಾರೇ ಶಾಸಕರು ಹೋದ್ರು ಕೂಡ ನಮ್ಮ ಹತ್ರ ಹಣ ಇಲ್ಲ ಬರಬೇಡಿ ಅನ್ನೋದು ಸರ್ವೇ ಸಾಮಾನ್ಯವಾದಂಥ ಮಾತನ್ನ ಎಲ್ಲ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇವತ್ತು ಒಂದು ರೀತಿ ಈ ಸರ್ಕಾರ ಸತ್ತೋಗಿರೋ ಸರ್ಕಾರ, ಸತ್ತೋಗಿದೆ ಈ ಸರ್ಕಾರ ಸತ್ತೋಗಿದೆ. ಜನರ ಶಾಪ, ಇಡೀ ಶಾಪ ಹಾಕೋದ್ ಮುಂಚೆ ಇನ್ನಾದರೂ ಎಚ್ಚರಗೊಂಡು ಅಭಿವೃದ್ಧಿ ಕಾರ್ಯದ ಕಡೆ ಗಮನ ಕೊಡಿ ಅನ್ನೋ ಆಗ್ರಹವನ್ನ ನಾನು ಮಾಡ್ತಾ ಇದ್ದೇನೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.